ಅಹಿಂಸಾ ಪರಮೋ ಧರ್ಮ. ಜೈನ ಧರ್ಮದಲ್ಲಿ ಅಹಿಂಸೆಗೆ ಒಂದು ಮಹತ್ವಪೂರ್ಣವಾದ ಸ್ಥಾನವಿದೆ. ಅದೊಂದು ಮಹತ್ವಪೂರ್ಣವಾದ ತತ್ವ ಅಂತ ಪರಿಗಣಿಸ್ತಾರೆ. ಏನು ಈ ಅಹಿಂಸೆ ಅಂದ್ರೆ, ನಮಗ್ ಗೊತ್ತಿರೋ ಹಾಗೆ ಪ್ರಾಣಿ ಹಿಂಸೆ ಮಾಡಬಾರ್ದು, ಮಾನಸಿಕವಾಗಿ ಅಥವಾ ಶಾರೀರಿಕವಾಗಿ ಅಥವಾ ಭಾಷಿಕವಾಗಿ ಯಾರನ್ನು ನಾವು ಹಿಂಸಿಸಬಾರ್ದು. ಯಾಕೆ ನಾವು ಅಹಿಂಸೆಯನ್ನ ಪಾಲಿಸ್ಬೇಕು ಅಂದ್ರೆ, ನಾವು ಯಾವುದನ್ನ ಹಿಂಸಿಸ್ತೀವೋ ಅದು ನಮ್ಮನ್ನ ಹಿಂಸಿಸುತ್ತೆ, ಅದು ನಮ್ಗೆ ದುಃಖ ಕೊಡುತ್ತೆ ಅಂತ ಅರ್ಥ. ಅಂದ್ರೆ ಯಾವುದನ್ನ ನಾವು ಪೋಷಣೆ ಮಾಡೋದಕ್ಕೆ ಆಗಲ್ವೋ ಅದನ್ನ ಶೋಷಣೆ ಮಾಡಬಾರ್ದು ಅಂತ ಅರ್ಥ. ಈಗ ಕಾಡನ್ನ ನಾವು ಶೋಷಣೆ ಮಾಡಿದ್ರೆ ಅದರಿಂದ ಏನಾಗುತ್ತೆ? ಕಾಡ್ ನಾಶ ಆಗುತ್ತೆ, ನಮ್ಗೆ ತೊಂದರೆ ಆಗತ್ತೆ. ನಾವು ಜಲವನ್ನ ಜಲಮಾಲಿನ್ಯದ ಮೂಲಕ ನಾವು ಶೋಷಣೆ ಮಾಡಿದ್ರೆ ನಮ್ಗೆ ಕುಡಿಯೋಕ್ ನೀರಿರಲ್ಲ. ಈಗ ಪ್ರಾಣಿನ, ಈಗ ಹಸು ಅಂತ ತಗೊಂಡ್ರೆ ಒಂದು ಹಸು ಜೀವಮಾನವಿಡೀ ಎಷ್ಟು ಹಾಲು ಕೊಡ್ಬೋದು? ಒಂದು 10,000 ಲೀಟರ್ ಹಾಲು ಕೊಡುತ್ತೆ ಅಂತ ಇಟ್ಕೊಳ್ಳೋಣ. ಆದ್ರೆ ಬರೀ ಒಂದು 100 ಕೆಜಿ ಮಾಂಸಕ್ಕೋಸ್ಕರ ಆ 10,000 ಲೀಟರ್ನ ಹಾಲನ್ನ ಕೊಡೋದನ್ನ ನೀವು ಕಳ್ಕೋತೀರಾ ಅಂತ ಅರ್ಥ. ಒಂದು ಕ್ಷಣಿಕ ಸುಖಕ್ಕೋಸ್ಕರ ಶಾಶ್ವತವಾದ ಸುಖವನ್ನ ನಾಶ ಮಾಡ್ಕೋಬಾರ್ದು ಅನ್ನೋ ತತ್ವವನ್ನ ಇದು ಹೇಳುತ್ತೆ. ಮೈತ್ರಿ ಸಂಪಾದನೆ ಮಾಡ್ಬೇಕು. ಎಮೋಷ್ನಲಿ ನಾವು ಕ್ರೂಯಲ್ ಆಗ್ಬಾರ್ದು. ಯಾರ ಮೇಲೂ ನಾವು ಆ ವೈರತ್ವವನ್ನ ಇಟ್ಕೋಬಾರ್ದು. ಯಾವಾಗ ನಾವು ನಮ್ಮ ಮನಸ್ಸಲ್ಲಿ ಇನ್ನೊಬ್ಬರ ಬಗ್ಗೆ ಆ ವೈರತ್ವದ ಭಾವನೆಯನ್ನ ಸ್ಥಾಪಿಸ್ಕೊಳ್ತೀವೋ ಅಲ್ಲಿ ನಮ್ಮ ಶಾಂತಿ ನಾಶವಾಗತ್ತೆ. ಅಲ್ಲಿ ನಾವು ನಮ್ಮನ್ನ ನಾವು ಹಿಂಸೆ ಕೊಡ್ಕೊಳ್ತಾ ಇರ್ತೀವಿ. ನಮ್ಗೆ ಎಷ್ಟು ಬೇಕಾದ್ರೂ ಶತ್ರುಗಳು ಹುಟ್ಕೋಬಹುದು. ಈಗ ಕೃಷ್ಣನಿಗೆ ಶತ್ರುಗಳಿದ್ರು, ಬುದ್ಧನಿಗೆ ಶತ್ರುಗಳಿದ್ರು, ಮಹಾವೀರನ್ಗೂ ಶತ್ರುಗಳಿದ್ರು. ಆದ್ರೆ ಅವರ ಮನದಲ್ಲಿ ಶತ್ರುತ್ವ ಇರ್ಲಿಲ್ಲ. ಹಾಗಾಗಿ ಅವರು ಶಾಂತಿ ಪ್ರಿಯರಾಗಿದ್ರು. ಮಹಾವೀರ ಎಷ್ಟು ಶಾಂತಿಯುತವಾದ ವ್ಯಕ್ತಿ ಅಂದ್ರೆ, ಕ್ರೋಧ ಇರುವಂತ ವ್ಯಕ್ತಿಗಳು ಅವನ ಹತ್ರ ಬಂದ್ರೆ ಅವರು ಕೂಡ ಶಾಂತಿ ಪ್ರಿಯರಾಗ್ತಿದ್ರಂತೆ. ಅಂಥ ವ್ಯಕ್ತಿತ್ವ ಮಹಾವೀರನಲ್ಲಿತ್ತಂತೆ. ಅದಕ್ಕಾಗಿ ಮಹಾವೀರ ಮೈತ್ರಿಯ ಬಗ್ಗೆ ಮಾತಾಡ್ತಾರೆ. ಮೈತ್ರಿ ಸಂಪಾದನೆ ಮಾಡ್ಬೇಕು, ನಾವು ಆ ಭ್ರಾತೃತ್ವದ ಭಾವನೆನ ಬೆಳೆಸ್ಕೋಬೇಕು. ಇದು ನನ್ ಭೂಮಿ, ಇದು ನನಗ್ ಮಾತ್ರ ಸೇರಿದ್ದು, ಇದು ನನ್ ಭೂಮಿ ಅಲ್ಲ, ಈ ಭಾವನೆ ಇರಬಾರ್ದು. ಇಡೀ ಜಗತ್ತೇ ನನ್ನ ಕುಟುಂಬ, ಅಂದ್ರೆ ವಸುದೈವ ಕುಟುಂಬಕಂ ಅನ್ನೋ ತತ್ವ. ಯಾವಾಗ ಈ ಡಿವಿಷನ್ಗಳು ಸ್ಟಾರ್ಟ್ ಆಗುತ್ತೋ ಅಲ್ಲಿ ವೈರತ್ವ ಹುಟ್ಕೊಳ್ಳುತ್ತೆ, ಶತ್ರುತ್ವ ಹುಟ್ಕೊಳ್ಳುತ್ತೆ, ವಾರ್ಗಳು, ಯುದ್ಧಗಳು ನಡೀತವೆ, ಸಮಾಜದಲ್ಲಿ ಶಾಂತಿ ಹಾಳಾಗತ್ತೆ ಅನ್ನೋದು. ಪ್ರಾಕ್ಟಿಕಲಿ ನೋಡೋದಾದ್ರೆ ನಮಗೆ ಈ ಕಂಟ್ರಿ, ಈ ಬೌಂಡ್ರೀಸ್ಗಳು ಬೇಕೇ ಬೇಕು. ಯಾಕೆ ಈ ಬೌಂಡ್ರೀಸ್ಗಳನ್ನ ಹಾಕಿದ್ದಾರೆ ಅಂದ್ರೆ ನಮಗೆ ಆರ್ಥಿಕವಾಗಿ ಸಹಾಯ ಮಾಡೋದಕ್ಕೋಸ್ಕರ.
ಈಗ ಗವರ್ಮೆಂಟು ನಮ್ಗೆ ಒಂದು ಮೂಲಭೂತ ಸೌಕರ್ಯಗಳನ್ನ ಕೊಡಬೇಕು ಅಂದ್ರೆ ಅದಕ್ಕೊಂದು ಲಿಮಿಟೇಷನ್ಸ್ ಇರುತ್ತೆ. ಅದಕ್ಕಾಗಿ ಕೆಲವೊಂದು ಬೌಂಡ್ರಿಗಳನ್ನ ಹಾಕಿ ಇಷ್ಟು ಜನಕ್ಕೆ ನಾವು ನಮ್ಮ ಮೂಲಭೂತ ಸೌಕರ್ಯಗಳನ್ನ ದೊರಕಿಸ್ಕೊಡ್ಬೋದು, ಆರ್ಥಿಕವಾಗಿ ಡೆವಲಪ್ ಮಾಡ್ಬೋದು ಅನ್ನೋ ಉದ್ದೇಶದಿಂದ ಈ ಬೌಂಡ್ರೀಸ್ಗಳನ್ನ ಹಾಕಿದ್ದಾರೆ. ಆದ್ರೆ ನಮ್ಮ ಮನಸ್ಸಿನಲ್ಲಿ ಆ ಬೌಂಡ್ರಿಗಳಿರ್ಬಾರ್ದು. ಮೈತ್ರಿಯ ಸಂಪಾದನೆ ಬಹಳ ಮುಖ್ಯ ಅನ್ನ ಮಹಾವೀರರು ಹೇಳ್ತಾರೆ. ಮಹಾವೀರರ ಮುಖ್ಯ ಬೋಧನೆ ಅಂದ್ರೆ ಸತ್ಯ, ಅಹಿಂಸೆ, ಆಸ್ತೇಯ, ಅಪರಿಗ್ರಹ, ಬ್ರಹ್ಮಚರ್ಯ. ಈ ಅಹಿಂಸೆ, ಸತ್ಯ ನಮ್ಗೆ ಗೊತ್ತು. ಆಸ್ತೇಯ ಅಂದ್ರೆ ಕಳ್ತನ ಮಾಡಬಾರ್ದು ಅನ್ನೋದು. ಇನ್ನೊಂದು ಅಪರಿಗ್ರಹ. ಅಪರಿಗ್ರಹ ಅಂದ್ರೆ ನಾವು ಯಾವುದೇ ವಸ್ತುಗಳ ಮೇಲೆ ಜಾಸ್ತಿ ಪೊಸೆಸಿವ್ ಆಗ್ಬಾರ್ದು, ಯಾವ ವಸ್ತುಗಳ ಮೇಲೆ ಮೋಹವನ್ನ ಬೆಳೆಸ್ಕೋಬಾರ್ದು ಅಂತ. ಅದಕ್ಕಾಗಿ ಅವರು ಶರೀರವನ್ನ ಒಂದು ಟೂಲ್ ಆಗಿ ನೋಡ್ತಾರೆ. ಶರೀರದ ಮೇಲೆ ವಿಜಯ ಸಾಧಿಸೋದ್ರ ಮೂಲಕ ನಾವು ಆಧ್ಯಾತ್ಮಿಕಕ್ಕೆ ಹತ್ರ ಆಗ್ಬೋದು ಅಂತ. ಈ ಎಲ್ಲ ಭೋಗಗಳಿಗೂ ಅಂದ್ರೆ ನಾವು ಶರೀರದ ಗುಲಾಮರಾಗಬಾರ್ದು ಅಂತ ಅರ್ಥ. ಎಲ್ಲ ಭೋಗಗಳು ನಾವು ಯಾಕೆ ಬಯಸ್ತೀವಿ? ನಮ್ಮ ಶರೀರದ ಸುಖಕ್ಕಾಗಿ. ಆ ಸುಖವನ್ನೇ ನಾವು ತ್ಯಜಿಸಿದ್ರೆ ಪಾಪಗಳು, ನಮ್ಮಿಂದ ಆಗುವಂತ ಪಾಪ ಕರ್ಮಗಳು ಕಡಿಮೆ ಆಗತ್ತೆ ಅನ್ನೋದು ಒಂದು ತತ್ವ ಇವ್ರದ್ದು. ಎಷ್ಟು ನಮ್ಮಲ್ಲಿ ಆಸೆಗಳನ್ನ ಕಡಿಮೆ ಮಾಡ್ತಾ ಬರ್ತೀವೋ ಅಷ್ಟು ನಾವು ಕರ್ಮ ಬಂಧನದಿಂದ ಮುಕ್ತವಾಗ್ತೀವಿ, ಮೋಕ್ಷಕ್ಕೆ ಹತ್ರವಾಗ್ತೀವಿ ಅಂತ ಅರ್ಥ. ಅವರ ಒಂದು ಜೈನ ಧರ್ಮದಲ್ಲಿ ಒಂದು ನವತತ್ವಗಳು ಅಂತ ಬರುತ್ತೆ. 9 ತತ್ವಗಳು ನಮ್ಮ ಜೀವನದ ಸುಖ ದುಃಖಗಳಿಗೆ ಒಂದು ಮುಕ್ತಿಯನ್ನ ಕೊಡುತ್ತೆ, ಒಂದು ಸೊಲ್ಯೂಷನ್ನ ಕೊಡುತ್ತೆ ಅಂತ ಹೇಳ್ತಾರೆ. ಒಂದು ಮೋಕ್ಷಕ್ಕೆ ಒಂದು ಈಸಿ ವೇ ಈ 9 ತತ್ವಗಳಲ್ಲಿ ಇದೆ ಅಂತ ಹೇಳ್ಬೋದು. ತ್ರಿರತ್ನಗಳ ಮೂಲಕ, ತ್ರಿರತ್ನ ಅಂದ್ರೆ ಸಮ್ಯಕ್ ಜ್ಞಾನ, ಸಮ್ಯಕ್ ದರ್ಶನ, ಹಾಗೆ ಸಮ್ಯಕ್ ಚಾರಿತ್ರ್ಯ. ಅಂದ್ರೆ ಸಮ್ಯಕ್ ಜ್ಞಾನ, ಒಂದು ಒಳ್ಳೆ ಜ್ಞಾನವನ್ನ ಪಡೆಯೋದ್ರ ಮೂಲಕ ನಮ್ಮ ಸಮ್ಯಕ್ ದರ್ಶನ ಅಂದ್ರೆ ನಮ್ಮ ದೃಷ್ಟಿಕೋನವನ್ನ ಬದಲಾಯಿಸೋದ್ರ ಮೂಲಕ ನಾವು ನಮ್ಮ ಚಾರಿತ್ರ್ಯ, ನಮ್ಮ ವ್ಯಕ್ತಿತ್ವವನ್ನ ಬೆಳೆಸ್ಕೊಳ್ಬೇಕು ಅನ್ನೋ ಒಂದು ತತ್ವ. ಇದು ಮಹಾವೀರರ ಒಂದು ಬೋಧನೆಗಳಲ್ಲಿ ಒಂದಾಗಿರುವಂಥದ್ದು. ಇನ್ನ ಮಹಾವೀರರ ಬೋಧನೆಗಳ ಬಗ್ಗೆ ಇನ್ನ ಹೇಳ್ಬೇಕು ಅಂದ್ರೆ, ಅವರು ದೇವ್ರ ಮೇಲೆ ನಂಬಿಕೆ ಇಡ್ತಿರ್ಲಿಲ್ಲ. ಅಂದ್ರೆ ಸೃಷ್ಟಿಕರ್ತ ಇಲ್ಲ ಅನ್ನೋದ್ರ ಬಗ್ಗೆ ಹೇಳ್ತಾರೆ. ಹೇಗೆ ನಮ್ಮ ಅದ್ವೈತ ಸಿದ್ಧಾಂತದಲ್ಲಿ ಶಂಕರಾಚಾರ್ಯರು ಈ ಅದ್ವೈತ ಸಿದ್ಧಾಂತವನ್ನ ಹೇಳ್ತಾರೆ, ಅದೇ ರೀತಿ ಸೃಷ್ಟಿಕರ್ತನಿಲ್ಲ ಅಂದ್ರೆ ನಾವೇ ಸೃಷ್ಟಿಕರ್ತರು, ನಮ್ಮಲ್ಲಿ ಆ ಪೊಟೆನ್ಷಿಯಲ್ ಇದೆ, ದೇವರು ಅನ್ನೋದು ನಮ್ಮೊಳಗೆ ಇದ್ದಾನೆ ಅನ್ನೋ ಅರ್ಥವನ್ನ ಕೊಡುತ್ತೆ. ಈ ತರ ಕೆಲವು ಸಂಸ್ಕಾರಗಳನ್ನು, ಜಾತಿ ಪದ್ಧತಿಯನ್ನ ವಿರೋಧ ಮಾಡ್ತಾರೆ, ಮಹಿಳೆಯರಿಗೆ ಒಂದು ಮಹತ್ವವನ್ನ ಕೊಡ್ಬೇಕು ಅಂತ ಹೇಳ್ತಾರೆ.
ಸಲ್ಲೇಖನ ವ್ರತವನ್ನ ಪಾಲಿಸ್ಬೇಕು ಅಂತಾರೆ. ಸಲ್ಲೇಖನ ವ್ರತ ಅಂದ್ರೆ ನಿಧಾನವಾಗಿ ಈ ಮೋಹದಿಂದ ಮುಕ್ತರಾಗೋದು ಅಂತ ಅರ್ಥ. ಆ ವ್ರತಗಳನ್ನ ಕೈಗೊಳ್ಬೇಕು ಅಂತ ಹೇಳ್ತಾರೆ. ಅನೇಕಾಂತವಾದ, ಈ ಅನೇಕಾಂತವಾದ ಅಂದ್ರೆ ಬಹುಮುಖದ ಸಿದ್ಧಾಂತವನ್ನ ನಾವು ಒಪ್ಕೋಬೇಕು ಅಂತ. ಅಂದ್ರೆ ಯಾವುದೇ ಒಂದು ಸಿದ್ಧಾಂತಕ್ಕೆ ಇನ್ಫೈನೈಟ್ ಡೈಮೆನ್ಷನ್ ಇದೆ. ನನ್ನ ಸತ್ಯ ಮಾತ್ರ ಸರಿ, ನಾನ್ ಮಾತ್ರ ಸತ್ಯ ಕಂಡ್ಕೊಂಡಿರೋದು, ಬೇರೆ ಇನ್ಯಾರೂ ಸತ್ಯ ಕಂಡ್ಕೊಂಡಿಲ್ಲ ಅನ್ನುವಂಥದ್ದಲ್ಲ. ಅಂದ್ರೆ ನನ್ನ ಧರ್ಮ ಮಾತ್ರ ಸರಿ, ಬೇರೆ ಧರ್ಮ ಸರಿಯಲ್ಲ ಅನ್ನೋದು ಸರಿಯಲ್ಲ. ಸ್ವಧರ್ಮವನ್ನು ತಿಳ್ಕೊಂಡು ಬೇರೆ ಧರ್ಮಗಳನ್ನು ತಿಳ್ಕೊಂಡು ಅದನ್ನ ಗೌರವಿಸ್ಬೇಕು ಅನ್ನೋದು ಈ ಅನೇಕಾಂತವಾದ ಅಂತ ಹೇಳ್ತಾರೆ. ಇನ್ನ ಅರ್ಹತ ವಿದ್ಯೆನ ಕಲಿಬೇಕು ಅಂತ ಹೇಳ್ತಾರೆ. ಅಂದ್ರೆ ಅರ್ಹತ ಅಂದ್ರೆ ಶ್ರೇಷ್ಠ. ನಮ್ಮೆಲ್ಲರಲ್ಲೂ ನಾವು ಶ್ರೇಷ್ಠತೆಯನ್ನ ಪಡಿಬೇಕು ಅಂತ ಯಾವಾಗ್ಲೂ ಆ ತುಡಿತ ಇರುತ್ತೆ. ಪ್ರತಿಯೊಬ್ಬ ಮನುಷ್ಯನಲ್ಲೂ ನಾನು ಶ್ರೇಷ್ಠನಾಗ್ಬೇಕು, ನಾನು ಬೆಸ್ಟ್ ಆಗ್ಬೇಕು ಅನ್ನೋ ತುಡಿತ ಎಲ್ಲರಲ್ಲೂ ಇರುತ್ತೆ. ಆ ಶ್ರೇಷ್ಠತೆ ಅಂದ್ರೆ ಏನು ಅಂದ್ರೆ ಇನ್ನೊಬ್ಬರನ್ನ ನಾವು ಶ್ರೇಷ್ಠ ವ್ಯಕ್ತಿಗಳನ್ನಾಗಿ ಮಾಡುವುದರ ಮೂಲಕ ನಾವು ಶ್ರೇಷ್ಠರಾಗ್ತೀವಿ ಅನ್ನೋ ಅರ್ಥ. ಮಹಾವೀರರ ಶ್ರೇಷ್ಠತೆಯ ಅರ್ಥನೇ ಇನ್ನೊಬ್ಬರನ್ನ ಶ್ರೇಷ್ಠ ವ್ಯಕ್ತಿಗಳನ್ನಾಗಿ ಮಾಡಿ, ಆಗ ನಮ್ಮಲ್ಲಿ ತಂತಾನಾಗಿ ಆ ಶ್ರೇಷ್ಠತೆ ಬಿಲ್ಡ್ ಆಗತ್ತೆ ಅನ್ನೋದು ಮಹಾವೀರರ ಒಂದು ತತ್ವ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಮಹಾವೀರರಲ್ಲಿ ಆ ಕರುಣೆ, ಪ್ರೀತಿ, ಅನೇಕಾಂತ, ಔದಾರ್ಯ, ಸಹಯೋಗ, ಸಂಯಮ, ಕ್ಷಮ ಮತ್ತೆ ಬದುಕನ್ನ ಒಂದು ಪ್ರಾಕ್ಟಿಕಲ್ ಆಗಿ ನೋಡುವಂತಹ ಈ ಎಲ್ಲ ಮೌಲ್ಯಗಳನ್ನ ಒಳಗೊಂಡಿರುವಂತಹ ವ್ಯಕ್ತಿ ಅಂತ ಹೇಳ್ಬೋದು. ಅದಕ್ಕೆ ಇವರನ್ನ ಮಹಾವೀರ, ಜಯಶಾಲಿ ಅಂತ ಹೇಳ್ತಾರೆ. ಅಂದ್ರೆ ಒಬ್ಬ ಜಿನನಾಗ್ಬೇಕು ಅಂದ್ರೆ ಸುಖ ದುಃಖಗಳಿಂದ ಮುಕ್ತಿ ಪಡಿಬೇಕು ಅಂತ. ಅವರನ್ನ ದೇವ್ರು ಅಂತ ಪೂಜೆ ಮಾಡ್ತಾರೆ. ಹೀಗೆ ಅಲ್ವಾ ದೈವತ್ವವನ್ನ ಪಡೆಯೋದು ಅಂದ್ರೆ? ಮಹಾವೀರರ ಬಗ್ಗೆ ನನಗ್ ಗೊತ್ತಿರೋಷ್ಟು ನನ್ನ ಭಾಷೆಯಲ್ಲಿ ನಿಮ್ಗೆ ವಿವರಿಸಿದ್ದೀನಿ. ಮಹಾವೀರ ಜಯಂತಿಯ ಶುಭಾಶಯಗಳು. ಧನ್ಯವಾದಗಳು.